ಟಗರು ಬಂತು ಟಗರು, ಇದು ಈ ಊರ ಟಗರು, ಜೋರಾಗಿ ಇವರ ಹೆಸರು ಹೇಳ್ಬೇಡ ಕಣೋ ಬ್ರದರು, ಯಾವತ್ತು ಇದರ ಎದುರು ಹೋಗ್ಬೇಡ ಕಣೋ ಬ್ರದರು, ಇದು ತಿಮಿರು ಇರೋ ಟಗರು, ಧೈರ್ಯ ಇದರ ಉಸಿರು.
ಹಾಯ್ ಫ್ರೆಂಡ್ಸ್, ತುಂಬ ಜನ ನನಗೆ ಮೆಸೇಜ್ ಮಾಡ್ತಾ ಇದ್ದೀರಾ ವರ್ಕ್ ಬಗ್ಗೆ. ನನಗೂ ಕೂಡ ಕನ್ನಡದಲ್ಲಿ ತಿಳಿಸಿ, ನಾನು ಕೂಡ ಕೆಲಸ ಮಾಡಬೇಕು, ಪ್ರತಿದಿನ ಸಂಪಾದನೆ ಮಾಡಬೇಕು ಅಂತ. ಸೊ ಎಲ್ಲರೂ ಕೂಡ ಸಂಪಾದನೆ ಮಾಡಬೇಕು, ಅವರು ಓನಾಗಿ ದುಡಿಬೇಕು ಅನ್ನೋದೇ ನನ್ನ ಉದ್ದೇಶದಿಂದ ನಾನಿವತ್ತು ಕಂಪ್ಲೀಟ್ ಇನ್ಫಾರ್ಮೇಷನ್ ಕನ್ನಡದಲ್ಲಿ ಕೊಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಬೇಡಿ. ವಿಡಿಯೋನ ಕೊನೆ ತನಕ ನೋಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಲೈಫ್ ಬದಲಾವಣೆ ಆಗುತ್ತೆ. ಇದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಅಂತ ಹೇಳ್ತೀನಿ. ಸೊ ಇಲ್ಲಿ ಯಾವ ಥರ ವರ್ಕ್ ಮಾಡೋದು ಆ್ಯಂಡ್ ನಾನು ಎಷ್ಟು ವರ್ಷದಿಂದ ವರ್ಕ್ ಮಾಡ್ತಾಯಿದ್ದೀನಿ, ನನಗೆ ಏನೆಲ್ಲ ಕಂಪ್ನಿ ಕಡೆಯಿಂದ ಗಿಫ್ಟ್ಸ್ ಬಂದಿದ್ದಾವೆ, ಏನೆಲ್ಲ ಅವಾರ್ಡ್ಸ್ ಬಂದಿದ್ದಾವೆ ಆ್ಯಂಡ್ ಕಂಪ್ನಿ ಲೀಗಲ್ ಇದೆಯಾ, ಪ್ರತಿಯೊಂದು ನಾನು ನಿಮಗೆ ಪ್ರೂಫ್ ಸಮೇತನೇ ಇನ್ಫಾರ್ಮೇಷನ್ ಕೊಡ್ತೀನಿ, ಓಕೆನಾ? ಸೊ ಫಸ್ಟ್ ಸ್ಟೆಪ್ ನೀವು ಮಾಡಬೇಕಾಗಿರೋ ಕೆಲಸ, ನನ್ನ ವಾಟ್ಸಪ್ ನಂಬರ್ನ ಸೇವ್ ಮಾಡ್ಕೊಳ್ಳಿ, Instagram ನ ಫಾಲೋ ಮಾಡ್ಕೊಳ್ಳಿ. ವಾಟ್ಸಪ್ ನಂಬರ್ ಏಕೆ ಸೇವ್ ಮಾಡ್ಕೊಬೇಕಂದ್ರೆ, ಪ್ರತಿದಿನ ನಾನು ಎಷ್ಟು ದುಡಿದೆ, ನನ್ನ ಸ್ಟೂಡೆಂಟ್ಗಳು ಎಷ್ಟು ದುಡ್ದಿದ್ದಾರೆ ಆ್ಯಂಡ್ ಕಂಪ್ನಿ ಕಡೆಯಿಂದ ಏನೇ ಇನ್ಫಾರ್ಮೇಷನ್ ಇದ್ರೂ ನನ್ನ ವಾಟ್ಸಪ್ ಸ್ಟೇಟಸ್ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ನೆಕ್ಸ್ಟ್ Instagram ಲ್ಲಿ ನಾನು ಏನಾದರೂ ಅಪ್ಡೇಟ್ ಮಾಡೋದಿದ್ದರೆ ಆ್ಯಂಡ್ ನನ್ನ ನ್ಯೂ ನಂಬರ್ ತೊಗೊತೀನಿ ಅಂತಂದರೆ, ನಾನು ಎಷ್ಟು ದುಡ್ದಿದ್ದೀನಿ, ಕಂಪ್ನಿ ಕಡೆಯಿಂದ ಈವೆಂಟ್ಗಳು ಹೋಗ್ತಾ ಇದ್ದೀನ, ಎಲ್ಲನೂ ಇನ್ಫಾರ್ಮೇಷನ್ ಸಿಗುತ್ತೆ. ಎರಡು ಕೂಡ ಫಾಲೋ ಮಾಡ್ಕೊಳ್ಳಿ, ಸೇವ್ ಮಾಡ್ಕೊಳ್ಳಿ, ಓಕೆನಾ? ಸೊ ಕಂಪನಿಗೆ ಜಾಯಿನ್ ಆಗಬೇಕಂದ್ರೆ ಏನು ಮಾಡಬೇಕು ಮೇಡಮ್ ಅಂತ ಕೇಳೋದಾದರೆ, ಇಲ್ಲಿ ಇನ್ವೆಸ್ಟ್ಮೆಂಟ್ ಐತೆ, ಓಕೆನಾ? ಯಾರೆಲ್ಲ ಇನ್ವೆಸ್ಟ್ಮೆಂಟ್ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ರೆಡಿ ಇದ್ದೀರೋ ಕಂಪ್ಲೀಟ್ ವಿಡಿಯೋನ ನೋಡಿ. ಇಲ್ಲ ನಾನು ರೆಡಿ ಇಲ್ಲ, ನಾನು ಮೋಸ ಆಗ್ತೀನಿ ಅನ್ನೋ ಭಯ ಇದ್ದರೆ ಸ್ಕಿಪ್ ಮಾಡಿ. ಇಲ್ಲ ಇದು ಒಂದು ಸಲ ನಾನು ನೋಡ್ತೀನಿ, ವಿಡಿಯೋನ ಕಂಪ್ಲೀಟ್ ನೋಡ್ತೀನಿ, ಲೈಫ್ನ ಚೇಂಜ್ ಮಾಡ್ಕೊಬೇಕು ಅಂತ ಆಸೆ ಆಗ್ತಿದೆ ಅಂದರೆ ಈ ವಿಡಿಯೋನ ಸ್ಕಿಪ್ ಮಾಡ್ದಿರೋ ದಯವಿಟ್ಟು ಫುಲ್ ವಿಡಿಯೋ ನೋಡಿ, ತಿಳ್ಕೊಳ್ಳಿ ಏನಕ್ಕೆ ಇನ್ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಅದರಿಂದ ಎಷ್ಟು ದುಡಿಬೋದು, ನಿಜವಾಗ್ಲೂ ದುಡಿಬೋದಾ, ಇದೆಲ್ಲ ಸುಮ್ಮನೆ ಹೇಳ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರಿಗೂ ಪ್ರೂಫ್ ಸಮೇತ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ, ಓಕೆನಾ? ಸೊ ಫಸ್ಟು ಏನಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಬೇಕಂದ್ರೆ, ಈ ಕಂಪನಿಯಲ್ಲಿ ನಾವು ಕೋರ್ಸಸ್ನ ತೊಗೊಬೇಕಾಗುತ್ತೆ. ಕೋರ್ಸಸ್ಗಳನ್ನ ತೊಗೊಬೇಕು ಅಂತಂದರೆ ಇನ್ವೆಸ್ಟ್ಮೆಂಟ್ ಮಾಡಲೇಬೇಕು. ಕೋರ್ಸಸ್ನ ತೊಗೊಳೋದ್ರ ಜೊತೆಗೆ ನಮ್ಮ ಲಾಗಿನ್ I D important, ಓಕೆನಾ? ಲಾಗಿನ್ I D ತೊಗೊಬೇಕಂದ್ರೆ ಇಲ್ಲಿ ಏನೆಲ್ಲ ಸ್ಕಿಲ್ಸ್ ಇದ್ದಾವೆ, ಸೊ ನಾನಿಲ್ಲಿ ಸ್ಕ್ರೀನ್ ಮೇಲೆ ಅಟ್ಯಾಚ್ ಮಾಡಿರ್ತೀನಿ. ಇಲ್ಲ ಅಂದರೆ ನನ್ನ ಮುಖ ಸ್ವಲ್ಪ ಹೊತ್ತು ಸ್ಕಿಪ್ ಮಾಡಿಬಿಟ್ಟು ಕೋರ್ಸಸ್ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ನಮ್ಮ ಕಂಪ್ನಿಯಲ್ಲಿ ನಾಲ್ಕು ಕೋರ್ಸಸ್ ಇರ್ತವೆ: traffic mastery, influence mastery, finance mastery, business mastery. ಇದು ಕೋರ್ಸಸ್ ಪ್ರೈಸಸ್ನ ನೋಡಿ ಗಾಬರಿ ಆಗಬೇಡಿ, ಇದು ವೆಬ್ಸೈಟ್ ಪ್ರೈಸಸ್, ಓಕೆನಾ? ಸೊ ನನ್ನ ರೆಫರಲ್ ಕೋಡ್, ನನ್ನ ರೆಫರಲ್ ಲಿಂಕಿಂದ ನೀವೇನಾದರೂ ಜಾಯಿನ್ ಆಗ್ತೀನಿ ಅಂತಂದರೆ ಸೊ ನಿಮಗೆ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ಇಲ್ಲಿ ನೋಡ್ಬೋದು ಎಷ್ಟು ಚೇಂಜಸ್ ಆಯ್ತಲ್ವಾ, ಪ್ರೈಸಸ್ನ ನೋಡ್ಕೊಳ್ಳಿ. ಸೊ ಇದರಲ್ಲಿ ನಾವು ಏನು ಕೆಲಸ ಮಾಡ್ಬೋದು ಮೇಡಮ್ ಅಂತ ಕೇಳೋದಾದರೆ, ಟ್ರಾಫಿಕ್ ಮಾಸ್ಟ್ರಿ ಆ್ಯಂಡ್ ಇನ್ಫ್ಲುಯೆನ್ಸ್ ಮಾಸ್ಟ್ರಿನ ತೊಗೊಂಡ್ರೆ ನೀವು ಪ್ರಮೋಟ್ ಮಾಡಲೇಬೇಕು ನನ್ನ ಅಂಡರಲ್ಲಿ. ನೀವು ಬೇರೆಯವರ ಅಂಡರಲ್ಲಿ ನನಗೆ ಗೊತ್ತಿಲ್ಲ, ಬಟ್ ನನ್ನ ಅಂಡರಲ್ಲಿ ನಾನು ಕನ್ನಡದಲ್ಲಿ ಬೇರೆಯವ್ರನ್ನ ಜಾಯಿನ್ ಮಾಡಿಸೋದು ಹೇಗೆ ಅಂತ ಹೇಳ್ಕೊಡ್ತೀನಿ.
Traffic mastery, influence ಮಾಸ್ಟ್ರಿಗೆ ಅದೇ ಥರ ಕೆಲಸ ಇರುತ್ತೆ. ಬೇರೆಯವ್ರನ್ನ ಜಾಯಿನ್ ಮಾಡಿಸಿನೇ ಇನ್ಕಮ್ನ ತೊಗೊಳೋದು. ಫೈನಾನ್ಸ್ ಮಾಸ್ಟ್ರಿ, ಬಿಸ್ನೆಸ್ ಮಾಸ್ಟ್ರಿ ಕೋರ್ಸಿಗೆ ಬಂದರೆ ಅಂದರೆ ಇದರಲ್ಲಿ ನೀವು ಯಾರನ್ನೂ ಜಾಯಿನ್ ಮಾಡಿಸೋ ನೆಸಸರಿ ಇರೋದಿಲ್ಲ. ನಿಮ್ಮ ಪಾಡಿಗೆ ನೀವೇ ವರ್ಕ್ನ ಮಾಡ್ಬೋದು. ಹೇಗೆ ಅಂತ ಕೇಳ್ತೀರಾ? ಫೈನಾನ್ಸ್ ಮಾಸ್ಟ್ರಿಯಲ್ಲಿ ನೀವು ಅಫಿಲಿಯೇಟ್ ಮಾರ್ಕೆಟಿಂಗ್ ಮಾಡ್ಬೋದು, ಫ್ರೀಲ್ಯಾನ್ಸರ್ ಮಾಡ್ಬೋದು, ಸ್ಟಾಕ್ ಮಾರ್ಕೆಟ್ ಮಾಡ್ಬೋದು. ಆ್ಯಂಡ್ ಬಿಸ್ನೆಸ್ ಮಾಸ್ಟ್ರಿಯಲ್ಲಿ ನೀವು ಬಿಸ್ನೆಸ್ ಮಾಸ್ಟ್ರಿ ಒಂದು ಕೋರ್ಸ್ ತೊಗೊಂಡ್ರೆ ಮೇಲಿರೋ ಕೋರ್ಸಸ್ ಎಲ್ಲ ಫ್ರೀ ಆಫ್ ಕಾಸ್ಟಲ್ಲಿ ಸಿಗುತ್ತೆ. ನಮ್ಮ ಕಂಪ್ನಿಯಲ್ಲಿ ಆಗಿರ್ಬೋದು, ನನ್ನ ಫೇವ್ರೇಟ್ ಕೋರ್ಸ್ ಆಗಿರ್ಬೋದು, ಸ್ಟೂಡೆಂಟ್ ಆಲ್ಮೋಸ್ಟ್ ತೊಗೊಂಡಿರೋ ಕೋರ್ಸ್ ಬಂದು ಬಿಸ್ನೆಸ್ ಮಾಸ್ಟ್ರಿ ಕೋರ್ಸ್. ನೀವು ಡಿಸೈಡ್ ಮಾಡಿ ಯಾವ ಕೋರ್ಸ್ಗೆ ಜಾಯ್ನ್ ಆಗಬೇಕು ಅಂತ ಇವಾಗ. ಹಾಯ್ ಫ್ರೆಂಡ್ಸ್, ನಾನು ಕೂಡ ಒಂದೂವರೆ ವರ್ಷದಿಂದ ಬಿಸ್ನೆಸ್ ಮಾಸ್ಟ್ರಿ ಕೋರ್ಸಿಂದ ವರ್ಕ್ ಮಾಡ್ತಾ ಇರೋದು. ಲೈವ್ ಆಗಿ ಶೋ ಮಾಡ್ತಾ ಇದ್ದೀನಿ ನನ್ನ ಇನ್ಕಮ್. ಇವತ್ತು ಜುಲೈ ನಾಲ್ಕನೇ ತಾರೀಕು ಟೂ ತೌಸಂಡ್ ಟ್ವೆಂಟಿ ಫೈವ್. ಈ ವಿಡಿಯೋ ಎಲ್ಲಿ ತನಕ ಇರುತ್ತೆ ಗೊತ್ತಿಲ್ಲ, ಬಟ್ ಅದು ಈ ವಿಡಿಯೋನ ನಾನು ತೋರಿಸ್ತಾ ಇದ್ದೀನಿ. ನಾನು ಕೂಡ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿ ಲಾಗಿನ್ I ಡಿನ ತೊಗೊಂಡಿರೋದು. ಇದೇ ಲಾಗಿನ್ I ಡಿನ ಬಿಸ್ನೆಸ್ ಮಾಸ್ಟ್ರಿ ಕೋರ್ಸ್ನ ತೊಗೊಂಡಿರೋದು. Best course finance mastery, business mastery course. So ಇಲ್ಲಿ ನೋಡ್ಬೋದು, copy writing, content writing, Google ad, Facebook ad, M S Excel, M S Word, M S Word ಆಗಿರ್ಬೋದು, ಎಮ್ ಎಸ್ ಪವರ್ ಪಾಯಿಂಟ್, ಈ ಥರ ರಿಲೇಟೆಡ್ ವರ್ಕ್ ಎಲ್ಲ ಮಾಡಬೇಕಂದ್ರೆ ಬಿಸ್ನೆಸ್ ಮಾಸ್ಟ್ರಿ, ಫೈನಾನ್ಸ್ ಮಾಸ್ಟ್ರಿನ ಚೂಸ್ ಮಾಡ್ಕೊಳ್ಳಿ. ಸೊ ಪ್ರತಿ ಸಲಿನೇ ಈ ಒಂದು ಕೋರ್ಸಲ್ಲಿ ನೀವು ಬೇರೆಯವ್ರನ್ನ ಜಾಯಿನ್ ಮಾಡಿಸೋ ಈ ನೆಸಸರಿನೇ ಇರೋದಿಲ್ಲ. ಕಂಪನಿ ಕಡೆಯಿಂದನೇ ನಿಮಗೆ ಫ್ರೀಲ್ಯಾನ್ಸರ್ ವರ್ಕ್ ಆಲ್ಸೋ ಕೊಡ್ತಾರೆ. ಸೊ ಲೈವಾಗಿ ಶೋ ಮಾಡ್ತಾ ಇದ್ದೀನಿ. ಕಂಪ್ನಿ ಕಡೆಯಿಂದ ಕೆರಿಯರ್ ಆಪ್ಷನ್ ಇದೆ. ಕೆರಿಯರ್ ಅಂತಂದರೆ ಕಂಪ್ನಿ ಕಡೆಯಿಂದನೇ ನಿಮಗೆ ಕೆಲಸ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೊ ಕಂಪ್ಲೀಟ್ ಕಂ ಕಂ ಕಂಪನಿ ಕಡೆಯಿಂದ ಹಿಂದಿ ಆ್ಯಂಡ್ ಇಂಗ್ಲೀಷಲ್ಲಿ ಇರುತ್ತೆ. ನೀವೇನಾದರೂ ಈ ಕೋರ್ಸ್ಗಳಿಗೆ ಜಾಯ್ನ್ ಆದರೆ ನನ್ನ ಕಡೆಯಿಂದ ನಾನು ಯಾವ ಥರ ಒಂದೂವರೆ ವರ್ಷದಿಂದ ಐವತ್ತು ಲಕ್ಷ ಮಾಡಿದ್ದೀನಿ, ಆ ಸೀಕ್ರೆಟ್ಗಳನ್ನ ನಿಮ್ಮ ಮುಂದೆ ನಾನು ಹೇಳ್ಕೊಡ್ತೀನಿ. ಕನ್ನಡದಲ್ಲೇ ಕೆಲಸ ಮಾಡಿ ನಾನು ಒಂದೇ ದಿನಕ್ಕೆ ಹದಿನಾಲ್ಕು ಸಾವಿರ ರೂಪಾಯಿ ಮಾಡಿದ್ದೀನಿ. ಆ್ಯಂಡ್ ಇಲ್ಲಿ ನೋಡ್ತಾ ಇದ್ದೀರಲ್ವ, ಸೊ ಇನ್ ಒಂದು ವಾರಕ್ಕೆ ಎಷ್ಟು ಸಂಪಾದನೆ ಮಾಡಿದ್ದೀನಿ ಮತ್ತು ಮೂವತ್ತು ದಿನಕ್ಕೆ ಎಷ್ಟು ಸಂಪಾದನೆ ಮಾಡಿದ್ದೀನಿ. ಒಂದೂವರೆ ವರ್ಷದಿಂದ ಐವತ್ತೊಂದು ಲಕ್ಷ ನಾನು ಈ ಕಂಪನಿಯಲ್ಲಿ ನಾನು ಸಂಪಾದನೆ ಮಾಡಿರೋದು. ಇದರೆಲ್ಲ ನೀವು ಅಮೌಂಟ್ ಬಂದಿದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು ಚೆಕ್ ಮಾಡೋಕ್ಕೆ Instagram ಹೈಲೈಟಲ್ಲಿ ನನ್ನ ಬ್ಯಾಂಕ್ ಡೀಟೇಲ್ಸ್ನ ಅಪ್ಲೋಡ್ ಮಾಡಿದ್ದೀನಿ. ದಯವಿಟ್ಟು ನೀವು ಇದನ್ನು ನೋಡಿ ನಂಬೇಡಿ, ಬ್ಯಾಂಕ್ ಡೀಟೇಲ್ಸ್ನ ನೋಡಿ. ಅದನ್ನು ಯಾರು ಕೂಡ ಫೇಕ್ ಮಾಡೋಕ್ಕಾಗಲ್ಲ ಪೇಜ್. ಸೊ ಇದನ್ನು ಫೇಕ್ ಮಾಡೋಕ್ಕಾಗಲ್ಲ ಅಂತ ನಿಮಗೂ ಕೂಡ ನಂಬಿಕೆ ಬಂದಿದೆಯಲ್ಲ. ಮುಂದೆ ವಿಡಿಯೋ ನೋಡೋಣ ಬನ್ನಿ. ಸೊ ನೋಡಿದ್ರಲ್ಲ, ಯಾವೊಂದು ಕೋರ್ಸಿಂದ ಎಷ್ಟೆಲ್ಲ ಇನ್ಕಮ್ನ ಜನ್ರೇಟ್ ಮಾಡೋದಂತ ಒಂದು ಕ್ಲಾರಿಟಿ ಸಿಕ್ಕಿದೆ. ಸೊ ಚೂಸ್ ಮಾಡ್ಕೊಳೋದು, ಜಾಯಿನ್ ಆಗೋದು ಅದು ನಿಮ್ಮಿಷ್ಟ. ಖಂಡಿತವಾಗ್ಲೂ ಈ ಕಂಪನಿ ಲೀಗಲ್ ಇದೆಯಾ ಅನ್ನೋ ಕ್ವಶನ್ ನಿಮಗೇನಾದರೂ ಇತ್ತು ಅಂತಂದರೆ, ನಾನು ನೆಕ್ಸ್ಟು ಇವಾಗ ನನ್ನ ಮುಖನ ಸ್ಕಿಪ್ ಮಾಡಿ ನನ್ನ ಕಂಪ್ನಿ ಕಡೆಯಿಂದ ಹೆಂಗೆ ಜೆನ್ಯೂನ್ ಅಂತ ಹೇಳ್ಬಿಟ್ಟು, ಯಾವ ಥರ ಜೆನ್ಯೂನ್ ಇದೆ ಅಂತ ಹೇಳ್ಬಿಟ್ಟು ಲೈವ್ ಆಗಿ ಶೋ ಮಾಡ್ತೀನಿ, ಬನ್ನಿ.
Mister Rohit, he is a co-founder of Bizgurukul Private Limited. He is an expert in public speaking, sales marketing and entrepreneurship. Bizgurukul is an ethics having a different platforms for the people for their benefit. So congratulations to Mister Rohit Kumarji. Please be on the dais. इन्हें हम सम्मानित कर रहे हैं भारतीय उद्योग रत्न पुरस्कार से।
Bizgurukul Private Limited and edtech platform providing new age digital skill to people of the nation. देश के प्रति काफी अच्छा कार्य, इस कार्य के लिए इस यंगेस्ट सी ई ओ को दिया जा रहा है ये पुरस्कार भारतीय उद्योग रत्न। Congratulations to and wish you all the best.
ಇದು ಗೌರ್ಮೆಂಟ್ ಸರ್ಟಿಫೈಡ್ ಆಗಿದೆ ಅನ್ನೋದಕ್ಕೆ ಇದೊಂದು ಪ್ರೂಫ್ಸ್ ಇದೆ. ಚೆಕ್ ಮಾಡಿದ್ರಲ್ಲ, ಭಾರತೀಯ ಉದ್ಯೋಗ ಪ್ರಶಸ್ತಿ ಬಂದಿರೋದು. ಅಷ್ಟೇ ಅಲ್ಲ, ನಮ್ಮ ಕಂಪನಿ ಇಂಟರ್ನ್ಯಾಷನಲ್ ತನಕನೂ ಗ್ರೋ ಆಗಿದೆ. ಅದ್ರ ವಿಡಿಯೋ ಕೂಡ, ಸೆಲೆಬ್ರೇಷನ್ ಮಾಡಿರೋ ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತೀನಿ. ನೀವು ಇಷ್ಟರಲ್ಲೇ ತಿಳ್ಕೊಳ್ಳಿ, ಇಂಟರ್ನ್ಯಾಷನಲ್ ಲೆವೆಲ್ ತನಕನೂ ಹೋಗಿದೆ ಅಂದರೆ ನಮ್ಮ ಕಂಪನಿ ಯಾವತ್ತೂ ಫೇಕ್ ಆಗಲ್ಲ. ಮೋಸ ಕೂಡ ಮೋಸ ಕೂಡ ನೀವಂತೂ ಆಗೋದೇ ಇಲ್ಲ. ಸೊ ಒಳ್ಳೆ ನಿರ್ಧಾರ ತಗೊಳ್ಳಿ. ಆ ವಿಡಿಯೋನ ನೋಡ್ಕೊಂಬನ್ನಿ, ಆಮೇಲೆ ನಾನು ಮಾತಾಡ್ತೀನಿ.
Bizgurukul is getting closed.
अरे हमें तो पता ही था।
Oh shit, can't believe this.
I already knew.
Everyone's right about this happen, yaar.
Can criticism really break BizGurukul? Never. BizGurukul is creating a history again. We are leveling up. But this time, we don't have any boundaries. Because we are
We are. We are. We are.
Now.
Now. Now.
So ನೋಡಿದ್ರಲ್ಲ ಫ್ರೆಂಡ್ಸ್, ಕಂಪನಿ ಯಾವುದೇ ಥರ ಫೇಕ್ ಇಲ್ಲ ಅಂತ ಹೇಳ್ಬಿಟ್ಟು ನಿಮಗೆ ಕೂಡ ಕನ್ಫರ್ಮ್ ಆಗಿದೆ ಅಲ್ವಾ? ಸೊ ಇನ್ನೂ ಕೂಡ ಸಾಕಷ್ಟು ಪ್ರೂಫ್ಸ್ಗಳಿದ್ದಾವೆ. ಇನ್ನೂ ಬೇಕು ಅಂತಂದರೆ ನನ್ನ ಕಾಂಟ್ಯಾಕ್ಟ್ ಮಾಡಿ. Because ಈ ವಿಡಿಯೋದಲ್ಲೇ ಅಪ್ಲೋಡ್ ಮಾಡಿದ್ರೆ ವಿಡಿಯೋ ಲೆಂತಿ ಆಗುತ್ತೆ ಆ್ಯಂಡ್ ಇನ್ನೂ ಕೂಡ ಇನ್ಫಾರ್ಮೇಷನ್ ನಿಮಗೆ ಸಿಗೋದಿಲ್ಲ. ಓಕೆ ಮ್ಯಾಮ್, ಕಂಪ್ನಿ ಬಗ್ಗೆ ಗೊತ್ತಾಯಿತು. ನಾನು ನಿಮ್ಮ ಬಗ್ಗೆ ಕೇಳ್ತಾ ಇದ್ದೀನಿ ಅನ್ನೋದಾದರೆ, ಕಂಪ್ನಿ ಕಡೆಯಿಂದ ನನಗೆ ಸರ್ಟಿಫಿಕೇಟ್ ಪ್ರೊವೈಡ್ ಮಾಡಿದ್ದಾರೆ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ನನ್ನ ನೇಮ್ ಉಲ್ಟಾ ಕಾಣಿಸುತ್ತೆ ನಿಮಗೆ. ಆಮೇಲೆ ವಿ ಅಪ್ಲೋಡ್ ಮಾಡ್ತೀನಿ. ಕರ್ನಾಟಕದಿಂದ ಸ್ಟಾರ್ ಅಚೀವರ್ ಅಂತ ಹೇಳ್ಬಿಟ್ಟು ಅವಾರ್ಡ್ ಕೂಡ ಪಡ್ಕೊಂಡಿದ್ದೀನಿ. ಸೊ ತುಂಬಾ ಖುಷಿ ಆಗುತ್ತೆ, ತುಂಬ ಪ್ರೌಡ್ ಫೀಲ್ ಆಗುತ್ತೆ. ನನ್ನ ಖುಷಿ ಅಂತಂದರೆ ನನಗೆ ಒಂದು ಥಾಟ್ ಇದೆ, ನಾನು ಇಷ್ಟೆಲ್ಲ ಇನ್ಕಮ್ ಜೊತೆಗೆ ಅವಾರ್ಡ್ ಕೂಡ ಪಡ್ಕೊಂಡಿದ್ದೀನಿ. ನ್ಯಾಷ್ನಲ್ ಇಂಟರ್ನ್ಯಾಷ್ನಲ್ ಟ್ರಿಪ್ಗೆಲ್ಲ ಕಂಪ್ನಿ ಕಡೆಯಿಂದ ಹೋಗಿದ್ದೀನಿ. ಕೇವಲ ನಾನು ಪೇ ಮಾಡಿರೋದು ಕಂಪನಿಗೆ ಇಪ್ಪತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ನಂತರ ಸಾಕಷ್ಟು ಜನ ಆಸೆ ಪಡ್ತಾರೆ, ಅವರು ಕೂಡ ಸಂಪಾದನೆ ಮಾಡಬೇಕು, ಅದ್ರ ಜೊತೆಗೆ ಈ ಥರ ಅವಾರ್ಡ್ಸ್ನೆಲ್ಲ ಪಡ್ಕೊಬೇಕಂತ. ಅವ್ರಿಗೆಲ್ಲ ಹೆಲ್ಪ್ ಮಾಡಬೇಕು ಅನ್ನೋದೇ ನನ್ನ ಉದ್ದೇಶ ಫ್ರೆಂಡ್ಸ್, ಓಕೆನಾ? ನೀವು ಕೂಡ ನನ್ನ ಗೈಡ್ಲೈನ್ಸ್ನ ಪಡ್ಕೊಬೇಕು ಅಂದರೆ ನೀವು ಆರಾಮಾಗಿ ನನ್ನ ಚೂಸ್ ಮಾಡ್ಕೊಬೋದು. ನಾನು ನಿಮಗೆ ಕನ್ನಡದಲ್ಲಿ ಹೇಳ್ಕೊಡ್ತೀನಿ. ನೀವು ಕೂಡ ಪ್ರತಿದಿನ ಸಂಪಾದನೆ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಹೇಳ್ಕೊಡ್ತೀನಿ. ನೀವು ಕೂಡ ಅದೇ ಥರ ಫಾಲೋ ಮಾಡಿದ್ರೆ ಮಾತ್ರ ನೀವು ಇನ್ಕಮ್ನ ಜನ್ರೇಟ್ ಮಾಡ್ತೀರಾ. ಆ್ಯಂಡ್ ಯಾರೆಲ್ಲ ಇಂಟ್ರೆಸ್ಟ್ ಇದ್ದೀರೋ ನನಗೆ ಮೆಸೇಜ್ ಮಾಡ್ಬೋದು. ಯಾವ ವಾಟ್ಸಪ್ಪಲ್ಲಿ ನಿಮಗೆ ಈ ವಿಡಿಯೋ ಬಂದಿದೆಯೋ ಅದೇ ನಂಬರ್ಗೆ ನನಗೆ ಇಂಟ್ರೆಸ್ಟೆಡ್ ಅಂತ ಮೆಸೇಜ್ ಮಾಡಿದ್ರೆ ನೀವು ಕೂಡ ನೆನಪಿರಲಿ, ಫೀಸ್ನ ಪೇ ಮಾಡಿ ಜಾಯ್ನ್ ಆಗಬೇಕು. ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಆಗಿರುತ್ತೆ, ನೀವು ಕಲಿ ಕಲಿಯೋದಕ್ಕೋಸ್ಕರ, ಓಕೆನಾ? ಸೊ ಕಲ್ತು ನೀವು ಹೇಗೆ ಸಂಪಾದನೆ ಮಾಡಬೇಕನ್ನೋದು ನಾನು ನಿಮಗೆ ಹೇಳ್ಕೊಡ್ತೀನಿ.
Nethra ma'am, ನಿಮ್ಮ ಸಂಪಾದನೆ ಪ್ರತಿ ತಿಂಗಳು ಎಷ್ಟು ಅಂತ ಕೇಳಿದ್ದೀರಾ ಒಂದು ಕ್ವಶನ್. ಸೊ ಪ್ರತಿ ತಿಂಗಳು ಈ ಕಂಪ್ನಿಯಿಂದ ನಾನು ಎರಡು ಲಕ್ಷ ಮೇಲೆ ಅಂತೂ ಇನ್ಕಮ್ನ ಜನ್ರೇಟ್ ಮಾಡ್ತಾಯಿದ್ದೀನಿ. ಅದೇ ಸೀಕ್ರೆಟ್ ನೀವು ಕೂಡ ತಿಳ್ಕೊಬೇಕಂದ್ರೆ business mastery and finance mastery choose ಮಾಡಿಕೊಂಡ್ರೆ ಮಾತ್ರ ನಿಮಗೆ ಅದೇ ಥರ ಯಾವ ಥರ ಇನ್ಕಮ್ನ ಜನ್ರೇಟ್ ಮಾಡೋದು ಅಂತ ಕನ್ನಡದಲ್ಲಿ ನಾನು ನಿಮಗೆ ಹೇಳ್ಕೊಡ್ತೀನಿ. ಸಮ್ ಡೀಟೇಲ್ ನನ್ನ ಲೀಡರ್ ಬೋರ್ಡ್ ಆಗಿರ್ಬೋದು, ನನ್ನ ಸರ್ಟಿಫಿಕೇಟ್ಗಳಾಗಿರ್ಬೋದು ಇಲ್ಲಿ ಅಟ್ಯಾಚ್ ಮಾಡಿರ್ತೀನಿ, ನೀವು ಕೂಡ ನೋಡ್ಕೊಬೋದು. ಆ್ಯಂಡ್ ನನ್ನ ಸ್ಟೂಡೆಂಟ್ ಫೀಡ್ಬ್ಯಾಕ್ ಆಲ್ಸೋ ನೀವು ಇಲ್ಲಿ ಚೆಕ್ ಮಾಡ್ಕೊಬೋದು. ಇಲ್ಲಿ ಒಂದು ಎರಡು ಅಪ್ಲೋಡ್ ಮಾಡಿರ್ತೀನಿ ಫ್ರೆಂಡ್ಸ್. ದಯವಿಟ್ಟು ನಿಮ್ಗೆ ಇನ್ನೂ ಕೂಡ ಇನ್ಫಾರ್ಮೇಷನ್ ಬೇಕು ಅಂದರೆ ನನ್ನ Instagram ನ ಫಾಲೋ ಮಾಡಿ. ಆ್ಯಂಡ್ Instagram ಲ್ಲಿ ಪ್ರತಿಯೊಂದು ಸ್ಟೂಡೆಂಟ್ ಫೀಡ್ಬ್ಯಾಕ್ನ ನೋಡಿ ಆ್ಯಂಡ್ ಒನ್ ಟು ಒನ್ ಕ್ಲಾಸಸ್ನ ನೋಡಿ. ನಿಮಗೂ ಕೂಡ ಇಂಟ್ರೆಸ್ಟ್ ಇತ್ತು, ನೀವು ಕೂಡ ನನ್ನ ಗೈಡ್ಲೈನ್ಸಲ್ಲಿ ಅರ್ನಿಂಗ್ಸ್ನ ಮಾಡಬೇಕು, ಸ್ಟಾರ್ಟ್ ಮಾಡಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ.
ಏ ಮುಂದೆ ಏಟು ಒಂಟಿ ಸರ್ಗ ಸಿಂಗಲ್ ಆಗಿ ನುಗ್ತೀನಲ್ಲ, ಹೆಜ್ಜೆ ಇಟ್ರೆ ಸೋಲೆ ಇಲ್ಲ, ಸಾವಿಗಂತೂ ಹೆದರೋನಲ್ಲ. ಇಲ್ಲಿ ಕೇಡಿನು ರೌಡಿನು ವಿಲ್ಲನ್ನು ನಾನೇ ಕಣೋ. ಯಾವ ನೀವು?
ಮನಸ್ಸೇ ಮಾರ್ಗ ಅನ್ನೋದನ್ನ ಮರೆಯಬೇಡಪ್ಪ, ನಿನ್ನ ದಾರಿ ನೀನೇ ನಡೆದು ಗುರಿಯ ಮುಟ್ಟಪ್ಪ. ಎಷ್ಟು ಮ್ಯಾಚು ಅನ್ಕೋತೀವಿ ಪ್ರತಿ ನಿಮಿಷ, ಟಿ ಟ್ವೆಂಟಿಯ ರಚನೆ ಕಾಣೋ ಪ್ರತಿ ದಿವಸ. ಆಗಿದ್ದಾಯ್ತು ಹೋಗಿದ್ ಹೋಯ್ತು, ನೀ ಸ್ವೀಕರಿಸಿ ಸಾಗು ಮುಂದೆ. ನೀ ನಿನ್ನ ಧ್ಯೇಯ ನಿನ್ನ ಹುರುಪು ನೀ ನಿನ್ನ.
ವಾಸವಾಗಿದೆ. ಹೇ ನಲ್ಲಿ ನಲ್ಲಿ ನೀನನ್ನೇ ಜಪಿಸಿ, ಹೇ ನಲ್ಲಿ ನಲ್ಲಿ ಆ ಕಣ್ಣ ಕಿಡಿಗೆ, ಹೇ ನಲ್ಲಿ ನಲ್ಲಿ ನಾ ಸೋತೆ ನಿನಗೆ, ಹೇ ನಲ್ಲಿ ನಲ್ಲಿ ನೀನನ್ನೇ ಜಪಿಸೆ ಹೇ ನಲ್ಲೇ.
ಕಂಪನಿ ಕಡೆಯಿಂದ ಸ್ಟಾರ್ ಅಚೀವರ್ ಅವಾರ್ಡ್ ಕೂಡ ಪಡೆದಿರೋ ವೀಡಿಯೋಸ್ನೆಲ್ಲ ನೋಡಿದ್ದೀನಿ ಮ್ಯಾಮ್. ನಿಮ್ಮ ಮೇಲೆ ಯಾವುದೇ ಥರ ಅನುಮಾನ ಇಲ್ಲ. ನಿಮ್ಮ ಸ್ಟೂಡೆಂಟ್ಗಳಿಗೆ ನೀವು ಯಾವ ಥರ ಟೀಚ್ ಮಾಡಿ ಅವರು ಕೂಡ ಸಂಪಾದನೆ ಮಾಡಿದ್ದಾರೆ ಅನ್ನೋದು ನಾನು ಕೂಡ ನೋಡಬೇಕು, ತಿಳ್ಕೊಬೇಕು ಅನ್ನೋದಾದರೆ ಇವಾಗ ಬರೋ ವಿಡಿಯೋನ ಸ್ಕಿಪ್ ಮಾಡ್ದಿರೋ ವಿಡಿಯೋನ ಕಂಪ್ಲೀಟಾಗಿ ನೋಡಿ.
ಹಲೋ ಹಾಯ್ ಎವ್ರಿವನ್, ನನ್ನ ಹೆಸರು Rajini from Bangalore. Professionally I am a teacher. Teacher ಕೆಲಸ ಮಾಡ್ತಾ ಒನ್ ಇಯರಿಂದ ಬಿಸ್ಗುರು ಕಂಪನಿಯಲ್ಲಿ ನಾನು ನೇತ್ರಾ ಮ್ಯಾಮ್ ಅಂಡರಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಅವರು ಕೊಡುವಂತಹ ಟ್ರೈನಿಂಗ್ಸ್ನ ನಾನು ಅಟೆಂಡ್ ಮಾಡಿ ಸ್ಕಿಲ್ಸ್ನ ಕಲ್ತ್ಕೊಂಡು ಫ್ರೀಲ್ಯಾನ್ಸಿಂಗ್ ಸ್ಕಿಲ್ಸ್ ಅದನ್ನು ಆಫ್ಲೈನ್ ಮಾರ್ಕೆಟಿಂಗು ಮಾಡ್ತಾ ಎರಡೂ ನಾನು ಬ್ಯಾಲೆನ್ಸ್ ಮಾಡ್ತಾ ಅವ್ರ ಕಡೆಯಿಂದ ಸ್ಕಿಲ್ಸ್ನ ಕಲ್ತ್ಕೊಂಡು ಅರ್ನಿಂಗ್ಸ್ನ ಮಾಡ್ತಾಯಿದ್ದೀನಿ. ಸೊ ಒಂದು ವರ್ಷದಿಂದ ಅವ್ರು ಯಾವುದೇ ಟ್ರೈನಿಂಗ್ಸ್ನ ಸ್ಕಿಪ್ ಮಾಡದೆ ವೀಕ್ಲಿ ಟೂ ಟು ತ್ರೀ ಟ್ರೈನಿಂಗ್ಸ್ನ ಪ್ರೊವೈಡ್ ಮಾಡ್ತಿದ್ದಾರೆ. ಸೊ ಅದಕ್ಕೆ ಅವರಿಗೆ ಒಂದು ತುಂಬಾ ಧನ್ಯವಾದಗಳನ್ನು ಹೇಳ್ತೇನೆ. ಯಾರೇ ಚೂಸ್ ಮಾಡಿದ್ರು ಒಳ್ಳೆ ಮೆಂಟರ್ನ ಚೂಸ್ ಮಾಡ್ಕೊಳ್ಳಿ, ನೀವು ನಮ್ಮ ಥರ ಅರ್ನ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ. Thank you Nethra ma'am once again.
ನಗು ನಗುತ್ತಾ ನೀನು ಕಲಿಸಿದ ಬದುಕನ್ನು, ಮೊದಲು ಮಾನವನಾಗು ಎಂದು. ಸರಳತೆಯೇ ಜೀವನ, ಸಹಬಾಳ್ವೆಯೇ ದಾನ, ದಾರಿ ತೋರಿದ ಜನ್ಮದ ಬಂಧು. ಆ ನಗುವೆ ಮತ್ತೆ ಮತ್ತೆ ನಮ್ಮನ್ನ ಅಳಿಸುವುದು, ಅಳಿಸಿ ನಗಿಸಿ ನೋಡುತ್ತಿರುವ ಕಣ್ಣು. ಕೊನೆಯೇ ಇಲ್ಲ ಕಲೆಗೆ, ಸಾವಿಲ್ಲ ಸಾಧನೆಗೆ, ನೀನು ಜೀವಿಸುವೆ ನಮ್ಮೊಳಗೆ ಇನ್ನು. ನೀ ಪುನೀತ, ನೀ ನಮ್ಮ ಸ್ವಂತ, ನಾವು ಪುನೀತ, ನೀ ನಮ್ಮ ಸ್ವಂತ. ಓ ಓ ಓ.
ಹಾಯ್, ನನ್ನ ಹೆಸರು ಬಂದು ರಮ್ಯಾ ಅಂತ ಅಂದ್ಬಿಟ್ಟು ನಾನು ನೇತ್ರ ಮ್ಯಾಮ್ ಅಂಡರಲ್ಲಿ ಬಿಜ್ಗುರುಕುಲ್ಗೆ ಜಾಯ್ನಿಂಗ್ ಆಗಿದೆ. ನೇತ್ರ ಮ್ಯಾಮ್ ಹೇಳ್ಕೊಡೋ ಫ್ರೀಲ್ಯಾನ್ಸರ್ ಅಂತೂ ತುಂಬ ಚೆನ್ನಾಗಿರತ್ತೆ. ಮತ್ತು ಅವರಿಂದ ಕೂಡ ನಾನು ಫಿಫ್ಟಿ ಕೆ ಅರ್ನಿಂಗ್ ಮಾಡಿದ್ದೀನಿ ಬರೀ ಹದಿನೈದು ದಿವಸದಲ್ಲಿ. So thank you so much Nethra ma'am. ನೀವಿಲ್ಲ ಅಂದರೆ ನಾನು ಇಷ್ಟು ಅರ್ನಿಂಗ್ ಮಾಡೋಕ್ಕಾಗ್ತಿರ್ಲಿಲ್ಲ. ಈ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ನಾನು ಕರೆಕ್ಟ್ ಮೆಂಟರ್ನ ಸರ್ಚ್ ಮಾಡಿ ನಾನು ತೊಗೊಂಡಿದ್ದೀನಿ ಅಂತ ಅಂದ್ಕೊತೀನಿ. Once again thank you so much and thank you so much for Bizgurukul ಪ್ಲಾಟ್ಫಾರ್ಮ್ನ ನೀವು ನನಗೆ ಇಂಟ್ರೊಡ್ಯೂಸ್ ಮಾಡಿದ್ದಕ್ಕೆ.
ಕೇವಲ ನನ್ನ ಸ್ಟೂಡೆಂಟ್ಗಳದ್ದು ಇಬ್ಬರದು ಮೂರು ಜನದಷ್ಟೇ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. Because ತುಂಬಾ ಇದ್ದಾವೆ ಸ್ಟೂಡೆಂಟ್ಗಳು, ಅವ್ರ ಅಚೀವ್ಮೆಂಟ್ ಆಗಿರ್ಬೋದು, ನನ್ನ ಅಚೀವ್ಮೆಂಟ್ ತುಂಬಾ ಇದ್ದಾವೆ, ಅದನ್ನೆಲ್ಲ ಅಪ್ಲೋಡ್ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ. ಸೊ ದಯವಿಟ್ಟು ನಿಮಗೆ ಇಷ್ಟರಲ್ಲೇ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಆನ್ಸರ್ ಸಿಕ್ಕಿದೆ ಅನ್ಕೊತೀನಿ. ಆ್ಯಂಡ್ ಯಾರೆಲ್ಲ ಜಾಯ್ನ್ ಆಗಿ ಒಳ್ಳೆ ಕೆಲಸ ಮಾಡಬೇಕು ಆ್ಯಂಡ್ ಅರ್ನಿಂಗ್ ಕೂಡ ಮಾಡಬೇಕು, ಜೊತೆಗೆ ಗೈಡ್ಲೈನ್ಸ್ ಕೂಡ ಕನ್ನಡದಲ್ಲೇ ಇರಬೇಕು ಅಂತಂದರೆ ಇವತ್ತೇ ನೀವು ನಿರ್ಧಾರ ಮಾಡಿ ಯಾವ ಕೋರ್ಸ್ಗೆ ಜಾಯ್ನ್ ಆಗಬೇಕು, ಯಾರ ಹತ್ರ ಜಾಯ್ನ್ ಆಗಬೇಕು ಅಂತ. ಆ್ಯಂಡ್ ಇನ್ನೊಂದು, ನೀವು ಬೇರೆಯವ್ರ ಹತ್ರ ಇನ್ಫಾರ್ಮೇಷನ್ ತಿಳ್ಕೊಂಡು ಬೇರೆಯವ್ರ ಹತ್ರ ಜಾಯ್ನ್ ಆಗಿದ್ದರೆ ದಯವಿಟ್ಟು ಅಂಥವ್ರು ನನಗೆ ಮೆಸೇಜ್ ಮಾಡೋಕ್ಕೆ ಹೋಗಬೇಡಿ. Because ನಿಮ್ಮ ನೀವು ಯಾರ ಹತ್ರ ಜಾಯ್ನ್ ಆಗಿರ್ತೀರಲ್ವ ಅವರೇ ನಿಮಗೆ ಗೈಡ್ಲೈನ್ಸ್ ಕೊಡಬೇಕು. ಆ್ಯಂಡ್ ನನ್ನ ಸ್ಟೂಡೆಂಟ್ ಫೀಡ್ಬ್ಯಾಕ್ ಆಗಿರ್ಬೋದು, ನನ್ನ ಅಚೀವ್ಮೆಂಟ್ ಆಗಿರ್ಬೋದು ನೋಡಿ ನಿಮಗೆ ಖುಷಿಯಾಗಿದ್ದರೆ ನನ್ನ ಗೈಡ್ಲೈನ್ಸಲ್ಲಿ ನೀವು ಜಾಯ್ನ್ ಆಗಿ ಒಳ್ಳೆ ಅರ್ನಿಂಗ್ ಮಾಡಬೇಕು ಅಂತ ಯೋಚನೆ ಮಾಡ್ತಾಯಿದ್ರೆ ಮೆಸೇಜ್ ಹಾಕಿ ಯಾವ ಥರ ಜಾಯ್ನ್ ಆಗೋದು ಅಂತ. ಆ್ಯಂಡ್ I am interested ಅಂತ ಹಾಕಿದ್ರೆ ಸಾಕು, ಯಾವ ಕೋರ್ಸ್ ಅಂತ ಹೇಳಿದ್ರೆ ಸಾಕು, ನಾನು ಯಾವ ಥರ ಜಾಯ್ನ್ ಆಗೋದಂತ ನಿಮಗೆ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತೀನಿ. ಆ್ಯಂಡ್ ಇನ್ನೂ ಕೂಡ ನನ್ನ ಮೆಸೇಜ್ಗೆ ರಿಪ್ಲೈ ಮಾಡ್ತಾ ಇಲ್ಲ ಅಂತಂದರೆ ಬ್ಯುಸಿ ಇರ್ತೀನಿ ಅಂತ ತಿಳ್ಕೊಳ್ಳಿ ಅಂತ ತಿಳ್ಕೊಳ್ಳಿ. ನೀವು ಇಮಿಡಿಯೇಟ್ ಜಾಯ್ನ್ ಆಗಬೇಕು, ನನಗೆ ಇಮಿಡಿಯೇಟ್ ಇವಾಗಲೇ ಜಾಯ್ನ್ ಆಗಿ ಇವಾಗಲೇ ವರ್ಕ್ನ ಸ್ಟಾರ್ಟ್ ಮಾಡಬೇಕು ಅಂತ ಕುತೂಹಲ ಏನಾದರೂ ಇತ್ತು ಅಂತಂದರೆ ಈ ವಿಡಿಯೋ ಕೆಳಗಡೆ ನನ್ನ ಕಡೆಯಿಂದ ನಿಮಗೆ ಜಾಯ್ನಿಂಗ್ ಲಿಂಕ್ ಅನ್ನೋದು ಕೊಟ್ಟಿರ್ತೀನಿ. ನನ್ನ ರೆಫರಲ್ ಕೋಡ್ ಆಲ್ಸೋ ನಿಮಗೆ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಕೋರ್ಸ್ಗೆ ಜಾಯ್ನ್ ಆಗಬೇಕು ಅಂತ ಹೇಳ್ಬಿಟ್ಟು ನೇಮ್ ಸಮೇತ ಕೊಟ್ಟಿರ್ತೀನಿ. ನೀವು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿ ನನಗೆ ಪೇ ಮಾಡಿರೋ ಸ್ಕ್ರೀನ್ಶಾಟ್ನ ಅಪ್ಲೋಡ್ ಮಾಡಿದ್ರೆ ನನ್ನ ಗ್ರೂಪ್ ಆ್ಯಕ್ಸಸ್ ಎಲ್ಲ ಸಿಗುತ್ತೆ. ಆ್ಯಂಡ್ ಗ್ರೂಪ್ಗೆ ಜಾಯಿನ್ ಮಾಡಿಕೊಂಡು ನಾನು ಯಾವ ಥರ ಗೈಡ್ಲೈನ್ಸ್ ಮಾಡಬೇಕು, ಸ್ಟೆಪ್ ಬೈ ಸ್ಟೆಪ್ ಗೈಡ್ಲೈನ್ಸ್ ನನ್ನ ಕಡೆಯಿಂದ ಎವ್ರಿ ಡೇ ಬರ್ತಾ ಇರುತ್ತೆ. ಆ್ಯಂಡ್ ನೀವು ಕೂಡ ಒಳ್ಳೆ ನಿರ್ಧಾರ ಮಾಡಿ, ಬೆಸ್ಟ್ ಕೋರ್ಸ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಬೆಸ್ಟ್ ಮೆಂಟರ್ನ ಚೂಸ್ ಮಾಡ್ಕೊಳ್ಳಿ. ಇನ್ನೂ ಏನಾದರೂ ಇನ್ಫಾರ್ಮೇಷನ್ ಬೇಕು, ನನ್ನ ಜೊತೆ ಮಾತಾಡಬೇಕು ಅಂದರೆ ಡೈರೆಕ್ಟ್ಲಿ ಕಾಲ್ ಮಾಡಿ. ಇನ್ಫಾರ್ಮೇಷನ್ ತಿಳ್ಕೊಂಡಾದ್ಮೇಲೆ ನೀವು ಕೂಡ ಅರ್ನಿಂಗ್ಸ್ನ ಸ್ಟಾರ್ಟ್ ಮಾಡಿ. ಆ್ಯಂಡ್ ಯಾರೆಲ್ಲ ಜಾಯ್ನ್ ಆಗಬೇಕು ಅಂದ್ಕೊಂಡಿದ್ದೀರೋ ಎಲ್ಲರಿಗೂ ಒಳ್ಳೇದಾಗಲಿ, ಪ್ರತಿಯೊಬ್ಬರು ನನ್ನ ಹಾಗೆ ಬೆಳೀಲಿ ಅಂತ ನಾನು ಬ್ಲೆಸ್ ಮಾಡ್ತೀನಿ.